ಶಾಂತಲಾ ರಂಗಸಂಸ್ಥೆ ಹಾಗೂ ರಂಗಶಂಕರ ವಾರ್ಷಿಕೋತ್ಸವದ ಅಂಗವಾಗಿ ಚಾಮರಾಜನಗರದಲ್ಲಿ ನಿನ್ನೆ ಸಾಂಸ್ಕೃತಿಕ ಜಾನಪದ ನಾಟಕೋತ್ಸವ ನಡೆಯಿತು. ಮೈಸೂರು ರಂಗಾಯಣದ ನಿರ್ದೇಶಕ ಸತೀಶ್ ತಿಪಟೂರು, ರಂಗಶಂಕರದ ಸುರೇಂದ್ರನಾಥ್, ಕಲಾವಿದರ ಸಂಘದ ಅಧ್ಯಕ್ಷ ಅಬ್ರಹಾಂ ಡಿ ಸಿಲ್ವಾ ಮತ್ತಿತರರು ಪಾಲ್ಗೊಂಡಿದ್ದರು. ಬಳಿಕ ಸತೀಶ್ ತಿಪಟೂರು, ಬದಲಾದ ಕಾಲಘಟ್ಟ ಹಾಗೂ ತಂತ್ರಜ್ಞಾನದ ಬೆಳವಣಿಗೆಯ ಪರಿಣಾಮ ರಂಗಕಲೆಗಳು ಸಂಕಷ್ಟಕ್ಕೆ ಸಿಲುಕಿವೆ. ಕಲಾವಿದರ ಬದುಕು ಅನಿಶ್ಚಿತತೆಯ ಹಾದಿಯಲ್ಲಿ ಸಾಗಿರುವುದು ವಿಷಾದನೀಯ ಎಂದರು.
ಇರುವ ಟೆಕ್ನಾಲಜಿ ಅನ್ನುವುದು ನಮ್ಮ ಬದುಕನ್ನು ಪ್ರವೇಶ ಮಾಡಿದ ಮೇಲೆ ಸಮುದಾಯಗಳು ವಿಘಟನೆ ಆಗ್ತಾ ಇರೋದು. ಒಂದು ಕಡೆ ಹಿಂಗೊಂದು ಐವತ್ತು ಜನ ನಾವು ಕೂರೋದು, ನೂರು ಜನ ಕೂರೋದು ಅಸಾಧ್ಯವಾಗ್ತಾ ಇರುವಂಥ ವಿಚಿತ್ರವಾದ ಕಾಲಘಟ್ಟವನ್ನು ಕೂಡ ನಾವು ಎದುರುಗೊಳ್ಬೇಕಾಗಿದೆ ಈಗ.
ಸುರೇಂದ್ರನಾಥ್, ರಂಗಕಲೆಗಳ ಉಳಿವಿಗಾಗಿ ಆರಂಭಿಸಿರುವ ಅಭಿಯಾನ ಇದಾಗಿದ್ದು, ಬೆಂಗಳೂರಿನ ಹೊರಗೂ ನಾಟಕೋತ್ಸವಗಳನ್ನು ಆಯೋಜಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮ ನಡೆಯುತ್ತಿದೆ ಎಂದರು.
ಕೆ ಪಿ ಲಕ್ಷ್ಮಣ್ ಅವರ ನಿರ್ದೇಶನದ ಜವಾಬ್ದಾರಿ ಹೊತ್ತಿದ್ದಾರೆ. ದು Saraswati, Pichalli Srinivas, K Y Narayanaswamy, Hanur Krishnamurthy ಮತ್ತು ಎಂ ಎಸ್ ಆಶಾದೇವಿ, ಐದು ಜನ ವಿಶೇಷ ಉಪನ್ಯಾಸಕರು ಮಧ್ಯಾಹ್ನ ಇಲ್ಲಿ ಪಾಠಗಳನ್ನು ಮಾಡಲಿದ್ದಾರೆ.